ಇವರು ಈಗಲೂ ಅನರ್ಹರೇ ಸಿದ್ದರಾಮಯ್ಯ ಹೇಳಿಕೆ. ಆ ಹೇಳಿಕೆಗೆ ವಿಶ್ವನಾಥ್ ಕಿಡಿಕಿಡಿಯಾಗಿದ್ದಾರೆ. ಸಿದ್ದರಾಮಯ್ಯರಿಂದ ಸಂವಿಧಾನಕ್ಕೆ ಅಪಚಾರ ಆಗಿದೆ, ಅದ ಹೆಂಗ್ ಹೇಳ್ತಾರ ಅವರು? ಈಗಲೂ ಅನರ್ಹರೇ ಅಂತ ಹೆಂಗ್ ಹೇಳ್ತಾರೆ? ಎಲೆಕ್ಷನ್ ಅಲ್ಲಿ ಗೆದ್ದು ಬಂದಾಗಿದೆ. ಸಿದ್ದರಾಮಯ್ಯ ಸಂವಿಧಾನಕ್ಕೆ ಗೌರವ ಕೊಡ್ತಾ ಇಲ್ಲ, ಗೆದ್ದವರನ್ನ ಗೆದ್ದಿಲ್ಲ ಅಂದ್ರೆ ಏನರ್ಥ, ಇವ್ರು ಹೇಗೆ ಗೆದ್ರು ಅಂತ ವಿಶ್ವನಾಥ್ ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ಸಿದ್ದರಾಮಯ್ಯ ನಿನ್ನೆ? ಏನ್ ಹೇಳಿದ್ರು, ಅದಕ್ಕೆ ವಿಶ್ವನಾಥ್ ಯಾವ ರೀತಿ ತಿರುಗೇಟ್ ಕೊಟ್ರು ನೋಡೋಣ.
ನನಗೇನೋ ಅವ್ರು ಮಂತ್ರಿ ಆದದು ಖುಷಿ ಇಲ್ಲ. ಯಾಕಂದ್ರೆ ಅವರು ಪ್ರಜಾಪ್ರಭುತ್ವ ವಿರೋಧಿಗಳು, ಪಕ್ಷದ್ರೋಹ ಕೆಲಸ ಮಾಡದಂಥವ್ರು. ಅದರಿಂದ ಖುಷಿ ಇಲ್ಲ. ಬಟ್ ಗೆದ್ದಿದ್ದಾರೆ, ಜನ ಅವ್ರಿಗೆ ಗೆಲ್ಸಿದ್ದಾರೆ. ನೋಡಪ್ಪ, ಅವರಿಗೆ ಗೆದ್ದು ಬಂದಿರ್ಬೋದು, ಆದರೆ ಪಕ್ಷಾಂತರ ಮಾಡಿದ್ರು ಅನ್ನೋ ಕಳಂಕ ಇದ್ದೇ ಇರ್ತದೆ.
ಅವ್ರು ಹೇಳ್ತಿರೋದೇನಂದ್ರೆ ಅನರ್ಹರು ಅಂತ ಅಂದಿದ್ರು ನಮ್ಮನ್ನ, ನಾವೀಗ ಅರ್ಹರಾಗಿದ್ದೀವಿ ಅಂತ.
ಸರ್, ಇದೊಂದು ಹೊಸ ಸಂಪ್ರದಾಯ ಆಗಲ್ಲ ಸರ್, ಯಾಕಂದ್ರೆ ಒಂದು ಸರ್ಕಾರ
ಅನರ್ಹರು ಅಂದಿದ್ರು, ನಾವು ಅರ್ಹರಾಗಿದ್ದೀವಿ ನಾವು ಅಂತ.
ಇಲ್ಲ, ಅವರು ಅರ್ಹರಾಗಕ್ಕೆ ಸಾಧ್ಯನೇ ಇಲ್ಲ. ಆಂಟಿ.